Hi friends, welcome back to my channel Mysura Kannadathi. ನಾನು ವೀಣಾ. ಇವತ್ತು ನಾನಿಲ್ಲಿ ಒಂದು ಆರೋಗ್ಯಕರವಾದಂತಹ ಗಸಗಸೆ ಹಾಲು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಗಸಗಸೆ ಹಾಲು ಮಾಡೋದಕ್ಕೆ ಒಂದು ಕೊಬ್ಬರಿನ ಯೂಸ್ ಮಾಡಿದ್ದೀನಿ. ಅದನ್ನ ಸ್ಲೈಸಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಹದಿನೈದರಷ್ಟು ಬಾದಾಮಿನ ಮತ್ತು ಒಂದೆರಡು ಸ್ಪೂನ್ ಗಸಗಸೆನ ಎರಡನ್ನೂ ನಾನು ನೆನೆಸಿಟ್ಟಿದ್ದೆ. ಇವಾಗ ಅದು ನೆಂದಿದೆ. ಬಾದಾಮಿನ ಸಿಪ್ಪೆನ ಪೂರ್ತಿ ತೆಗೆದಿದ್ದೀನಿ ಮತ್ತು ಫ್ಲೇವರ್ಗೆ ಅಂತ ಒಂದು ಎರಡು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇವಾಗ ಇವುಗಳೆಲ್ಲನೂ ಒಂದು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಗಸಗಸೆ ನೆನೆಸಿರೋದ ನೀರನ್ನು ಸಹ ಹಾಗೆ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಪೂರ್ತಿ ಪೇಸ್ಟ್ ಆಗೋ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನೊಂದು ಸ್ಟ್ರೈನರ್ ತಗೊಂಡು ಪೂರ್ತಿ ಅದನ್ನು ಹಾಲನ್ನ ಸೋಸ್ಕೊತಾ ಇದ್ದೀನಿ. ಹೀಗೆ ಇನ್ನೂ ಒಂದು ಎರಡು ಮೂರು ಸಾರಿ ಹೀಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಆಗೋ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಪೂರ್ತಿ ಪೇಸ್ಟೆಲ್ಲ ಆಗಿದೆ. ಚೆನ್ನಾಗಿ ಗ್ರೈಂಡ್ ಆಗಿ ಅದನ್ನು ಹಾಲನ್ನ ಪೂರ್ತಿ ಹೀಗೆ ನೋಡಿ ಪೂರ್ತಿ ತೆಗ್ ತಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ನಂದಿನಿ ಹಾಲು ಮತ್ತು ಸಕ್ಕರೆನ ಹಾಕಿ ಈ ಹಾಲು ಜೊತೆಗೆ ಸ್ವಲ್ಪ ಕುದಿಸ್ಕೊತಿದ್ದೀನಿ. ಇದು ಒಂದು ಎರಡು ನಿಮಿಷ ಕುದ್ರೆ ಸಾಕು, ಜಾಸ್ತಿ ಕುದಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇವಾಗ ಗಸಗಸೆ ಹಾಲು ರೆಡಿಯಾಗಿದೆ. ಈ ಗಸಗಸೆ ಹಾಲು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಾಡಿ ಹೀಟನ್ನ ಕಮ್ಮಿ ಮಾಡುತ್ತೆ, ಜೊತೆಗೆ ಚೆನ್ನಾಗಿ ನಿದ್ರೆ ಬರೋ ಹಾಗೆ ಸಹಾಯ ಮಾಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.